ಒಂದು ಭಾಗ ಕೇಂದ್ರಕ್ಕೆ ಹೋಗುತ್ತೆ. ಕೇಂದ್ರದಲ್ಲಿ ಈ ಥರದ್ದೆಲ್ಲ ಹೆಚ್ಚು ಆಗಿದ್ದಾಗೆ ಪರಿಷ್ಕರಣೆ ಮಾಡಲಿಕ್ಕೆ ಅವಕಾಶಗಳಿದೆ. ಹಿಂದೆ ಮನಮೋಹನ್ ಸಿಂಗ್ ಅವರಿದ್ದಾಗ 1 ಲಕ್ಷ ಸಬ್ಸಿಡಿ ಕೊಟ್ಟಿದ್ರು ಪೆಟ್ರೋಲ್ಗೆ, 1 ಲಕ್ಷ ಕೋಟಿ. ಹಾಗೆ ರೈತರ ಸಾಲ ಮನ್ನಾ ಮಾಡೋದಕ್ಕೂ ಸಹ 70,000 ಇದನ್ನು ಕೊಟ್ಟು ಸಹ ರೈತರ ಸಾಲ ಮನ್ನಾ ಮಾಡಿದರು. ಇವತ್ತು ಇವರು ಮಾಡಲಿಕ್ಕೆ ಬೇಕಾದಷ್ಟು ಅವಕಾಶ ಇದೆ. ರೇಟನ್ನು ಇದು ನಮ್ಮದು ಒಂದೇ ಸ್ಟೇಟಲ್ಲ, ಮಹಾರಾಷ್ಟ್ರನೂ ಕಬ್ಬು ಬೆಳೆ ಅಂತ ರೈತರು ಜಾಸ್ತಿ ಇದ್ದಾರೆ, ನಮ್ಮ ರಾಜ್ಯನೂ ರೈತರಿದ್ದಾರೆ. ಇದನ್ನು ರೇಟನ್ನು ಒಂದು ಸ್ವಲ್ಪ ಫಿಕ್ಸ್ ಮಾಡ್ತಕ್ಕಂಥದ್ದು ಅವ್ರು ನಿರ್ಧಾರ ಮಾಡಬೇಕು. ಅದಲ್ಲದೆ ಬೇರೆ ರಾಜ್ಯದಲ್ಲಿ ಕಾರ್ಖಾನೆಯವರಿಗೆ ಅಥವಾ ಬೇರೆ ಏನು ಮಾಡಲಿಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ನೆನ್ನೆ HK Patil ಹೋಗಿ ರೈತರ ಹತ್ರ ಚರ್ಚೆ ಮಾಡಿ ಬಂದಿದ್ದಾರೆ. ಯಾವುದಾಗಲ್ಲ, ಕಬ್ಬಿಗೂ ಇದು ಗೊಬ್ಬರಕ್ಕೂ ಭಾಗಿಯಾಗಿದ್ರಪ್ಪ, ಕೊನೆಗೆ ಅವರೇ ಎಕ್ಸ್ಪೋಸ್ ಆಗಿಬಿಟ್ರು. ನಿಮಗೆ ಗೊತ್ತಿದೆ, ಅಸೆಂಬ್ಲೀಲಿ 1 ಗಂಟೆ ಉತ್ತರ ಕೊಟ್ಟೆ. ಸಪ್ಲೈ ಮಾಡೋರೆಲ್ಲ ಅವರು, ಇಂಪೋರ್ಟ್ ಮಾಡೋರವರು, ತಯಾರು ಮಾಡೋರವರು, ರೇಟ್ ಫಿಕ್ಸ್ ಮಾಡೋರವರು, ಗೊಬ್ಬರಕ್ಕೂ ಸ್ಟ್ರೈಕ್ ಮಾಡಿಬಿಟ್ರು. ಕೊನೆಗೆ ಸುಮ್ಮನೆ ಆದರು. ಪಾಪ ಗೊತ್ತಿದ್ದೋ ಗೊತ್ತಿಲ್ಲದಲ್ಲೋ BJPಯವರು ವಿರೋಧ ಪಕ್ಷ ಅಂದಾಗ ಎಲ್ಲಕ್ಕೂ ಹೋಗ್ಬೇಕು ಅಂತ ಅವ್ರಿಗೆ ಯಾರ ಜವಾಬ್ದಾರಿ ಏನು, ಯಾರು ಏನು ಮಾಡಬೇಕು ಅನ್ನೋದು ತಿಳಿದೋ ತಿಳಿದಲ್ಲೋ ಅಶೋಕು ಅವರಿಬ್ಬರೂ ಕುಸ್ತಿಗೆ ಬಿದ್ದುಬಿಡ್ತಾರೆ ಎಲ್ಲರೂ. ಸೊ ಅದನ್ನ ಪಾಪ ಇನ್ನೂ ಅವ್ರಿಗೆ ನಾ ಏನು ಹೇಳೋದು, ಅವ್ರಿಗೆ ಅನುಭವ ಇಲ್ಲದೇ ಇದ್ದರೂ ಅವ್ರ ತಂದೆ ಅನುಭವ ಅವ್ರು ತಗೋಬೇಕಲ್ಲ. ಈಗ ಅಶೋಕ್ ಅವ್ರಿಗೆ ಅನುಭವ ಇಲ್ಲ ಅಂತ ಹೇಳೋಕ್ಕಾಗತ್ತಾ? ಅಪೋಸಿಷನ್ ಲೀಡ್ರು, ಗೃಹ ಮಂತ್ರಿ, ಕಂದಾಯ ಮಂತ್ರಿ, ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು ಎಲ್ಲ ಇದ್ದವರು. ಸೊ ಸ್ಟ್ರೈಕ್ ಮಾಡ್ತಕ್ಕಂಥದ್ದು ರೈತರ ಸಮಸ್ಯೆ, ರೈತರು ಕೇಳ್ತಾರೆ, ಅದು ನ್ಯಾಯ ಅವರು ಕೇಳ್ತಕ್ಕಂಥದ್ದು. ನಾವು ವಿರೋಧ ಪಕ್ಷದಲ್ಲಿರಲಿ, ಆಡಳಿತ ಪಕ್ಷದಲ್ಲಿರಲಿ, ನಾವು ರೈತರನ್ನ ಯಾವ ರೀತಿ ಅವ್ರಿಗೆ ಕನ್ವಿನ್ಸ್ ಮಾಡಬೇಕು, ಏನು ಸಹಕಾರ ಕೊಡಬೇಕು ಅದನ್ನು ನೋಡಿ ಮಾಡಬೇಕು.